Hello my dear all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಅಮ್ಮನ ಮನೆಯ ಡೈಲಿ ರೋಟೀನ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಸ್ವಲ್ಪ ಎದ್ದಿದ್ದು ಲೇಟೇ ಆಯಿತು. ಆಲ್ಮೋಸ್ಟ್ ನಾನು ಎದ್ದೊಳೋದು ಲೇಟೇ ಅಮ್ಮನ ಮನೇಲಿದ್ದಾಗ. ಬಟ್ ಇವತ್ತು ಇನ್ನೊಂದು ಸ್ವಲ್ಪ ಲೇಟೇ ಆಯಿತು, because ನೈಟೆಲ್ಲ ತುಂಬ ನಾಯಿ ಬೊಗಳ್ತಾ ಇದೆ. ಒಂದು 10 ನಿಮಿಷ ಕಂಟಿನ್ಯೂಸ್ ಆಗಿ ಬೊಗಳ್ತಾ ಇತ್ತು. ನನಗಂತೂ ಒಂದು ಚಿಕ್ಕ ಸೌಂಡ್ ಬಂದುಬಿಟ್ರೂ ಎದ್ದುಬಿಡ್ತೀನಿ. ಸೊ ಹಾಗಾಗಿ ನನಗೆ ಒಂದು ಸ್ವಲ್ಪ ನಿದ್ರೆನೂ ಕರೆಕ್ಟಾಗಿ ಆಗಲಿಲ್ಲ ಅಂದರೆ ಆ ಡೇ ಫುಲ್ಲು ಆ್ಯಕ್ಟಿವ್ ಆಗೇ ಇರಲ್ಲ. ನನಗೆ ತುಂಬ ಬೋರ್ ಅನ್ನಿಸ್ತಿರುತ್ತೆ ಮತ್ತು ತುಂಬ ಡ್ರೌಸಿನೆಸ್ ಆಗೇ ಇರ್ತೀನಿ. ಒಂದು ಅರ್ಧ ಗಂಟೆ ನಿದ್ರೆ ಹೋದರೂ ಅಷ್ಟೇ. ಬಟ್ ಅದಕ್ಕೆ ಮ್ಯಾಚ್ ಮಾಡೋ ಥರ ಸ್ವಲ್ಪ ಎಕ್ಸ್ಟ್ರಾ ಮಲಗಿಬಿಟ್ರೆ ನನಗೆ ಆ ಡೇ ಫುಲ್ ಆ್ಯಕ್ಟಿವ್ ಆಗಿರ್ತೀನಿ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಎಕ್ಸ್ಟ್ರಾ ನಿದ್ರೆ ಮಾಡಿಬಿಟ್ಟು ಟೈಮ್ ತೊಗೊಂಡೆ. ಬಟ್ ಆದರೆ ಲಿಯಾ ಮತ್ತು ಹಸ್ಬೆಂಡೆಲ್ಲ ಆಫೀಸ್ಗೆ ಹೋಗ್ಬೇಕಾದ್ರೆ ಆ ಚಾನ್ಸ್ ಸಿಗಲ್ಲ. ಬಟ್ 5 ಗಂಟೆಗೆ ಎದ್ದೊಳ್ಬೇಕಂದ್ರೆ 5 ಗಂಟೆಗೆ ಎದ್ದೊಳ್ಳೇಬೇಕು. ಹಾಗಾಗಿ ಸ್ವಲ್ಪ ಮೂಡಿಯಾಗೇ ಇರುತ್ತೆ ಆ ಟೈಮೆಲ್ಲ. ಸೊ ಇವತ್ತು ಅಮ್ಮ ತುಪ್ಪ ತೆಗಿಯೋದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಇವ್ರು ನೋಡಿ ಒಂದು ಮಂತಿಂದ ಇದನ್ನು ಕಲೆಕ್ಟ್ ಮಾಡಿಟ್ಟಿದ್ದಾರೆ. ಸೊ ಇದು ಬಂದು ಹಾಲಲ್ಲಿ ಬರುವಂಥ ಏಡಲ್ಲಿ ಮಾಡುವಂಥ ಒಂದು ಪ್ರೋಸೆಸ್ ಇದು. ತುಂಬಾ ಈಸಿ. ಅದ್ರ ಮೇಲ್ಗಡೆ ಹಾಲು ಕಾಯಿಸ್ತಿರಲ್ಲ, ಅದ್ರ ಮೇಲ್ಗಡೆ ಬರುವಂಥ ಒಂದು ಲೇಯರ್, ಆ ಒಂದು ಲೇಯರ್ನ ತೆಗೆದು ನೀವು ಈ ರೀತಿ ಸ್ಟೋರ್ ಮಾಡಿಟ್ರೇ ಸಾಕು. ಸೊ ಆಮೇಲೆ ಇದು ನಿಮಗೆ ಎಷ್ಟು ಬೇಕೋ ಅಷ್ಟು ಫುಲ್ ಆದಮೇಲೆ ಈ ರೀತಿ ಇದನ್ನು ಸಪ್ರೇಟಾಗಿ ತೆಗೆದು ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಹೊಡಿಬೇಕು. ಹೊಡೆದಾದ್ಮೇಲೆ ಇದನ್ನ ಇದ್ರಲ್ಲಿ ಹಾಕಿ ಒಂದು ಕಡಾಯಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಲೈಟಾಗಿ ಕುದಿಸ್ತಾರೆ. ಬಟ್ ಅದಕ್ಕೆ ಫ್ಲೇವರಿಗೋಸ್ಕರ ಪ್ಯೂರ್ ತುಪ್ಪ ಎಷ್ಟು ಚೆನ್ನಾಗಿ ಸಿಗುತ್ತೆ ಗೊತ್ತಾ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಹಾಲು ಡೈಲಿ ಯೂಸ್ ಮಾಡೋರಿಗೆ ತುಂಬಾ ಇದು ನಿಮಗೆ ಯೂಸ್ ಆಗುತ್ತೆ. ಪ್ಲಸ್ ನಿಮಗೆ ತುಪ್ಪ ಎಲ್ಲ ತುಂಬ ದುಬಾರಿ ಇದೆ ಇವಾಗ. ಅದು ಅಲ್ಲದೆ ಮನೇಲಿ ಮಾಡಿರೋ ತುಪ್ಪ ಮಕ್ಳಿಗೆ ಡೈಲಿ ಎಲ್ಲ ಊಟದಲ್ಲೆಲ್ಲ ಹಾಕ್ಕೊಟ್ರೆ ತುಂಬಾ ಒಳ್ಳೆಯದು. ಸ್ವಲ್ಪ ಸ್ವಲ್ಪ. ಸೊ ಅಮ್ಮ ಏನು ಮಾಡ್ತಾರಂದರೆ ತುಪ್ಪ ಕಾಯಿಸ್ಬೇಕಾದ್ರೆ ಅದರಲ್ಲಿ ಕೆಲವು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾರೆ. ಸೊ ಏನದು, ಕರಿಬೇವು ಸೊಪ್ಪು, ಮುರುಂಗಾಯಿ ಸೊಪ್ಪು, ಆಮೇಲೆ ಸ್ವಲ್ಪ ಅದು ಸ್ಮೆಲ್ ಚೆನ್ನಾಗಿ ಬರೋದಕ್ಕೆ ಈ ಮೆಂತ್ಯ ಇದೆ ನೋಡಿ, ಅದೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ತಾರೆ. ಸೊ ನೆಕ್ಸ್ಟ್ ಬಂದು ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಖಾರ ಚಟ್ನಿ ಇಡ್ಲಿ. ಅಮ್ಮ ಮಾಡೋ ಖಾರ ಚಟ್ನಿ ತುಂಬ ಟೇಸ್ಟಾಗಿರುತ್ತೆ. ಸೊ ಹಸ್ಬೆಂಡ್ ಮಾತ್ರ ವಡೆ. ನಾವು ಸ್ವಲ್ಪ ವಡೆ ಯಾವಾಗಾದರೂ ಒಂದು ಸತಿ ತಿಂತೀನಿ, because ಅದು ತುಂಬ ಕ್ಯಾಲರೀಸ್ ಬರುತ್ತೆ. ಅಮ್ಮನ ಮನೇಲಿದ್ದಾಗಲೂ ಸ್ವಲ್ಪ ನಾನು ಫುಡ್ ಕಂಟ್ರೋಲಲ್ಲಿ ಇರ್ತೀನಿ, ಎಷ್ಟು ಬೇಕೋ ಅಷ್ಟು ತಿನ್ಕೊತೀನಿ. ಬಟ್ ಆದರೆ ಸ್ವಲ್ಪ ಕಂಟ್ರೋಲಲ್ಲಿ ಇರ್ತೀನಿ. ಮನೇಲಿ ತಿನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ತಿಂತೀನಿ. ಬಟ್ ವೆಯ್ಟ್ ಲಾಸಲ್ಲಿ ಇದ್ದೀವಲ್ವ, ಸ್ವಲ್ಪ ಕಮ್ಮಿ ಮಾಡಬೇಕು. ಬಟ್ ಜಾಸ್ತಿ ನಾನು ಏನು ಮಾಡ್ತೀನಿ ಅಂದರೆ ಪ್ರೋಟೀನ್ಸ್ ಚೆನ್ನಾಗಿ ತೊಗೊಳ್ತೀನಿ. ಸೊ ತಿಂಡಿ ಎಲ್ಲ ತಿನ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಮಕ್ಳ ಜೊತೆ ಆಟ ಆಡ್ತಾ ಇರ್ತಾರೆ. ಇವರಿಬ್ರಿಗೂ ಇವರೊಬ್ಬರೇ ಆಟ ಆಡಿಸ್ತಾ ಇರ್ತಾರೆ, because ನಮಗಂತೂ ಅಷ್ಟು ಸ್ಟ್ರೆಂತ್ ಇಲ್ಲ. ಸೊ ಇಬ್ಬರನ್ನೂ ಆಟ ಆಡಿಸ್ಬೇಕು, ಹಾಗಾಗಿ ಅವರು ಇಬ್ಬರನ್ನೂ ಆಟ ಆಡ್ಕೊಂಡಿರ್ತಾರೆ. ಅವನಂತೂ ಅವ್ರನ್ನ ಬಿಡೋದೇ ಇಲ್ಲ, ಅಷ್ಟು ಇಷ್ಟಪಡ್ತಾನೆ.
ಸೊ ಅಕ್ಕನಿಗೆ ಮಾಡೋದನ್ನ ಅವ್ನಿಗೆ ಮಾಡಬೇಕು, ಇಲ್ಲ ಅವ್ನಿಗೆ ಮಾಡೋದನ್ನ ಇವಳಿಗೆ ಮಾಡಬೇಕು. ಆ ರೀತಿ ಇಬ್ಬರು ಒಬ್ರಿಗೊಬ್ರು ಬಿಟ್ಕೊಡ್ದೆ. ಊಟ ವಿಷಯದಲ್ಲೂ ಅಷ್ಟೇ, ಇಬ್ಬರು ಸರಿಯಾಗಿ ತಿನ್ನಲ್ಲ. ಬಟ್ ಆದರೆ ಈ ರೀತಿ ಇರಬೇಕಾದಾಗ ನನಗೆ ಸ್ವಲ್ಪ ನಿನಗೆ ಸ್ವಲ್ಪ ಅಂತ ಹೇಳಿ ಅಟ್ಲೀಸ್ಟ್ ಇಬ್ಬರು ಹೊಟ್ಟೆ ತುಂಬ ಊಟ ಮಾಡ್ತಾರೆ ಆ ಜಲಸಲ್ಲಾದರೂ. ಸೊ ಇಬ್ಬರು ಚೆನ್ನಾಗಿ ಅವರು ಆಟ ಆಡ್ಕೊಂಡು ಎಂಜಾಯ್ ಮಾಡಿಕೊಂಡು ಆ ಡೇ ಫುಲ್ಲು ಖುಷಿಯಾಗೇ ಹೋಗುತ್ತೆ. Because ಅವನು ಒಬ್ಬನೇ ಇರೋದ್ರಿಂದ ಅವಳಿಗೆ ಲಿಯಾ ಅಂದರೆ ತುಂಬ ಇಷ್ಟ, ಅವಳ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾನೆ. ಹಾಗೂ ನನ್ನ ಹಸ್ಬೆಂಡ್ ಅಂತೂ ತುಂಬ ಚೆನ್ನಾಗಿ ಆಟ ಆಡಿಸ್ತಾನೆ ಇರ್ತಾರೆ, ಅವ್ರಿಗೆ ತುಂಬ ಎನರ್ಜಿಯಲ್ಲಿ ಆಟ ಆಡಿಸ್ತಾ ಇರ್ತಾರೆ. ಹಾಗಾಗಿ ಜಾಸ್ತಿ ಅವ್ರ ಜೊತೆನೇ ಅವರು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಸೊ ಆಟ ಎಲ್ಲ ಆಟ ಆದಮೇಲೆ ಅಮ್ಮ ಸ್ವಲ್ಪ ಕಾಫಿ ಕೊಟ್ಟರು. ಸೊ ಕಾಫಿ ಎಲ್ಲ ಕುಡಿದ್ಬಿಟ್ಟೆ. ನೋಡಿ ಯಾವ ರೀತಿ ಬಂದಿದೆ ಈ ತುಪ್ಪ, ಇಷ್ಟು ಬಂದಿದೆ, ಬಟ್ ಅಷ್ಟರಲ್ಲಿ ಬರೀ ಇಷ್ಟೇ ಬಂದಿರೋದು. ಎಷ್ಟು ಫ್ಲೇವರ್ ಆಗಿರುತ್ತೆ ಅಂದರೆ ಇದನ್ನ ಕುದಿಸ್ಬೇಕಾದ್ರೆ ಮನೆ ಫುಲ್ ಆರೋಮ ಬರುತ್ತೆ. ಒಂದು 2-3 ಏನೇನೋ ಹಾಕಿದ್ದಾರೆ, ನಾನು ಅದನ್ನು ಸರಿಯಾಗಿ ಕೇಳಿಲ್ಲ, ಬಟ್ ಅಷ್ಟು. ಆದರೆ ಇದಂತೂ ಕನ್ಫರ್ಮ್ ನಾನು ಹೇಳಿದ್ದು. ಆ ಸೀಡು, ಮೆಂತೆ ಸೀಡು, ಕರ್ಬೇವು ಸೊಪ್ಪು, ಮುರಂಗಾಯಿ ಸೊಪ್ಪು. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ತಾರೆ. ಇಷ್ಟು ಬರುತ್ತೆ ತುಪ್ಪ. ಒಂದು 250 ml ಬಂತು ಅನಿಸುತ್ತೆ, ಒಂದು 1/4 ಲೀಟ್ರ್ ಇದ್ದಿರ್ಬೋದು. ಬಟ್ ಈಗ ನೋಡಿದಾಗ ಒಂದು 300 1/4 ಲೀಟ್ರ್ ಹಂಗಿರುತ್ತೆ. ಆದರೆ ಅದು ಗಟ್ಟಿ ಆಗಿಬಿಟ್ರೆ ಅದು ಇನ್ನೊಂದು ಚೂರು ಇಷ್ಟು ಪ್ರಪೋರ್ಷನ್ ಸಿಗುತ್ತೆ ಅಷ್ಟೆ. ಸೊ ಬಟ್ ಆದರೆ ಒಂದು ಮಕ್ಕಳಿಗೆ ನಮಗೆ ಅಂದರೆ ಸ್ವಲ್ಪ ಯೂಸ್ ಮಾಡ್ಕೋಬೋದು. ನಾವು ಜಾಸ್ತಿ ತುಪ್ಪ ಯೂಸ್ ಮಾಡಲ್ಲ, ಮಕ್ಕಳಿಗೆ ಚೆನ್ನಾಗಿ ತುಪ್ಪ ಕೊಡ್ಬೋದು. ಸೊ ಇವತ್ತು ಮಧ್ಯಾಹ್ನ ಲಂಚ್ ಬಂದು ಒಣಗಿದ ಮೀನು ಸಾಂಬಾರು ಮಾಡಿದ್ದಾರೆ. ಕೋಲ್ಡಾಗಿತ್ತು ವೆದರ್, ಅದಕ್ಕೋಸ್ಕರ. ಸೊ ಒಣಗಿದ ಮೀನು ಸಾಂಬಾರು ತಿಂದರೆ ಕೋಲ್ಡ್ ಎಷ್ಟೇ ಕೋಲ್ಡ್ ಇದ್ರೂ ಚೆನ್ನಾಗಿ ತೆಗ್ದುಬಿಡುತ್ತೆ. ಇದ್ರಲ್ಲಿ ಬಂದರೂ ಸ್ವಲ್ಪ ಕಾಳುಗಳು, ಅವರೆಕಾಳು, ಬದನೆಕಾಯಿ, ಆಮೇಲೆ ಅವರೆಕಾಳ್ದು ಬೀಜ ಹಾಗೆ ಹಾಕಿದ್ದಾರೆ, ಅದರದ್ದು ಸಿಪ್ಪೆ ಬಿಡಿಸಿಲ್ಲ. ಮತ್ತು ಆಲೂಗೆಡ್ಡೆ, ಇವೆಲ್ಲ ತುಂಬ ತರಕಾರಿ, ಯಾವ ತರಕಾರಿ ಬೇಕಾದರೂ ಹಾಕ್ಬೋದು ನೀವು. ಅಮ್ಮನ ಮಾಡೋ ಅಂಥ ಒಂದು ಒಣಗಿದ ಮೀನು ಸಾರು ಅಷ್ಟು ಟೇಸ್ಟಾಗಿರುತ್ತೆ. ಸೊ ಅದಕ್ಕೆ ಮುದ್ದೆ ಅಂತೂ ಸೂಪರಾಗಿರುವಂಥ ಕಾಂಬಿನೇಷನ್. ಸೊ ನಾನೆಲ್ಲ ಬಂದು ಬರೀ ರಾಗಿಯಲ್ಲೇ ಮಾಡೋದು ಮುದ್ದೆ, ಬಟ್ ಅಮ್ಮ ಬಂದು ಸ್ವಲ್ಪ ರೈಸ್ ಹಾಕಿ ಮಾಡ್ತಾರೆ ಅವಾಗಿಂದನೂ ಅಷ್ಟೇ. ಬಟ್ ನನಗೇನು ರೈಸ್ ಹಾಕಿದ್ರೆ ಇಷ್ಟ ಆಗಲ್ಲ, ನಾನು ಹಾಕಿ ಮಾಡಿದ್ರೆ ನಾನು ಅದನ್ನ ನೋಡಿ ನಾನು ಅದನ್ನು ಮಾಡಿ ತಿನ್ನೋದು ನನಗೆ ಇಷ್ಟ ಆಗಲ್ಲ. ಬಟ್ ಆದರೆ ಅಮ್ಮ ಮಾಡಿ ಕೊಟ್ಟರೆ ಆರಾಮಾಗಿ ಒಂದು ಮುದ್ದೆ ಫುಲ್ ತಿಂದ್ಬಿಡ್ತೀನಿ. ನನಗೆ ಇವಾಗವರೆಗೂ ಮುದ್ದೆ ನುಂಗೋದೇ ಬರೋಲ್ಲ, ನಾನು ಕಚ್ಚಿ ಕಚ್ಚಿ ತಿನ್ನೋದು. ಬಟ್ ಅಷ್ಟು ಟೇಸ್ಟಾಗಿರುತ್ತೆ. ನನಗೆ ಸಾಂಬಾರು ಈ ರೀತಿಯೆಲ್ಲ ತಿನ್ನೋಕ್ಕಾಗಲ್ಲ. ಸೊ ಒಂದು ಪ್ಲೇಟಲ್ಲಿ ಫುಲ್ಲು ಚೆನ್ನಾಗಿ ಹಾಕ್ಕೊಂಬಿಟ್ಟು ಇದನ್ನು ಹೀಗೆ ತಿನ್ನೋದೇ ತುಂಬ ಇಷ್ಟ. ಎಲ್ಲ ಮಿಕ್ಸ್ಡಾಗಿ ಎಲ್ಲದನ್ನು, ಯಾಕಂದರೆ ಅಗ್ದು ತಿನ್ನೋದ್ರಿಂದ ನನಗೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ತರಕಾರಿನೂ ಒಟ್ಟಿಗೆ ಹಾಕಿ ತಿನ್ಕೊಂಡ್ಬಿಡ್ತೀನಿ. ಸೊ ಲಂಚೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಕ್ಕಳನ್ನ ಆಟ ಆಡ್ಸೋಣ ಅಂತ ಹೇಳಿ ನಮ್ಮ ವಿಲ್ಲದಲ್ಲಿರುವಂಥ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಒಂದು 3 ಪಾರ್ಕ್ನ ಸೆಟಪ್ ಮಾಡಿದ್ದಾರೆ. ಇಲ್ಲಿ 350 ಮೇಲೆ ಇರಬಹುದು, 350 ಮನೆ ಮೇಲೇ ಇರಬಹುದು. ಸೊ ವಿಲ್ಲಾಗೆ ಒಂದು 3 ಪ್ಲೇ ಏರಿಯಾಸ್ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ ಗೇಟೆಡ್ ಕಮ್ಯುನಿಟಿ ಆಗಿರೋದ್ರಿಂದ ಸೇಫ್ಟಿ ವೈಸು ನಿಮಗೇನು ಪ್ರಾಬ್ಲಮ್ ಇರಲ್ಲ.
ಆರಾಮಾಗಿ ನಾವು ಇರ್ಬೋದು. ಸೊ ಈ ಒಂದು ಪ್ಲೇ ಏರಿಯಾ ನೋಡಿಬಿಟ್ರೆ ಇವನಿಗಂತೂ ಅಮೃತ ನೋಡಿದಷ್ಟು ಖುಷಿ ಆಗುತ್ತೆ. ಎಲ್ಲಪ್ಪ ಕರ್ಕೊಂಡು ಹೋಗ್ತಾರೆ ಅಂತ ಕಾಯ್ತಿರ್ತಾನೆ. ಬಟ್ ಆದರೆ ಭಯ ಆಗುತ್ತೆ, ಮಕ್ಕಳಲ್ವಾ, ಅವನು ತುಂಬ ಸ್ಪೀಡಪ್ ಆಗಿರ್ತಾನೆ. ಅಯ್ಯೋ ಎಷ್ಟು ಭಯ ಆಗುತ್ತಂದರೆ ಎಲ್ಲೋಗಿ ಬಿದ್ದೋಗ್ತಾನೋ ಅನ್ನೋ ಭಯ ಇರುತ್ತೆ. ಆದರೂ ಅವನು ಚೆನ್ನಾಗೇ ಹೋಗಿ ಹತ್ತಿ ಎಲ್ಲ ಆಡ್ತಾನೆ. ಚಿಕ್ಕ ಮಕ್ಕಳಲ್ವ, ಒಂಚೂರು ಏನಾದರೂ ಆಗ್ಬಿಟ್ರೆ ಸ್ಕ್ರ್ಯಾಚಸ್ ಬಿದ್ದುಬಿಡುತ್ತೆ. ಅವ್ರಿಗೂ ಸರಿಯಾಗಿ ನಡೆಯೋಕ್ಕೂ ಬರಲ್ಲ. ಎಷ್ಟೋ ಸತಿ ನಡೀತಾ ಇರಬೇಕಾದ್ರೆ ಬಿದ್ದೋಗ್ತಿರ್ತಾರೆ. ಒಂಥರ ಅವ್ರಿಗೆ ಆ ಒಂದು ಸ್ಟೆಬಿಲಿಟಿ ಬರಲ್ಲ. ಆದರೂ ಆಟಾಡೋಕ್ಕೆ ನೋಡಿ, ಆ ಸ್ಲಿಪ್ಪರ್ ಹಾಕಬೇಡ ಹಾಕಬೇಡ ಅಂತ ಎಷ್ಟು ಕಿಚ್ಚಿದಾದ್ಮೇಲೆ ಅದನ್ನು ಬಿಚ್ಚಿದ್ದಾನೆ, ಹಂಗೆ ಓಡ್ತಿದ್ದಾನೆ. ಅಷ್ಟು ಅರ್ಜೆಂಟ್ ಅವನಿಗೆ ಹೋಗಿ ಅಲ್ಲಿ ಆಟಾಡ್ಬೇಕಂತ. ಇವಳಿಗೂ ಅಷ್ಟೇ ಪ್ಲೇ ಏರಿಯಾ ಅಂದರೆ ಮಕ್ಳಿಗೆ ತುಂಬಾ ಇಷ್ಟ. ಬಟ್ ಇವಳು ಸ್ವಲ್ಪ ದೊಡ್ಡವಳಾಗಿದ್ರಿಂದ ಅವಳು ನೋಡಿ ನಿಧಾನವಾಗಿ ಆಡ್ತಾ ಇದ್ದಾಳೆ. ಟ್ರೈನ್ ಹೋಗ್ತಾ ಇದೆ ನಮ್ಮ ಮನೆ ಹತ್ರ. ಸೊ ನೋಡಿ ನಿಧಾನವಾಗಿ ಆಡ್ತಾನೆ ಇವ್ನು. ನೋಡಿ ಎಷ್ಟು ಅವ್ರಿಗೆ ಭಯನೇ ಅನ್ನೋದೇ ಇರಲ್ಲ. ಮಕ್ಳದು ಮನಸ್ಸಿದೆಯಲ್ವ, ಭಯ ಅನ್ನೋದು ತುಂಬಾ ಅವರಿಗೆ ಏನು ಅನಿಸಲ್ಲ. ಒಂದು ಸ್ವಲ್ಪ ಲಿಯಾ ಏಜಿಗೆ ಬಂದಾಗಲೇ ಭಯ ಅಂದರೆ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಇಲ್ಲಿ ಬಂದು ನಿಮಗೆ ಈ ರೀತಿ ವಾಕಿಂಗ್ ಏರಿಯಾನೂ ಇದೆ. ಸೊ ಇದರಲ್ಲಿ ಫುಲ್ಲಾಗಿ ನಿಮಗೆ ವಾಕ್ ಏರಿಯಾ ಬಿಟ್ಟಿದ್ದಾರೆ. ವಾಕ್ ಮಾಡಿಕೊಂಡು ಹೋಗ್ಬೋದು. ಮಾರ್ನಿಂಗ್ ಟೈಮಲ್ಲಿ ಎಲ್ಡರ್ಸ್ ತುಂಬ ಜನ ವಾಕ್ ಮಾಡ್ತಾ ಇರ್ತಾರೆ. ಸೊ ಹಾಗೆ ಒಂದೊಂದು ಪ್ಲೇ ಏರಿಯಾಸಲ್ಲಿ ನಿಮಗೆ ಒಂದೊಂದು ಸ್ವಲ್ಪ ಆಟಾಡೋ ಥರ ಒಂದೊಂದು ಒಂದೊಂದು ಟಾಯ್ಸ್ಗಳನ್ನ ಇಟ್ಟಿದ್ದಾರೆ. ಸೊ ಇಲ್ಲಿ ಈ ರೀತಿಯಾಗಿರುವಂಥ ಇದು ಇಟ್ಟಿದ್ದಾರೆ. ಬಟ್ ಇದರಲ್ಲಿ ನಾವೇ ಅದನ್ನು ಮೂಮೆಂಟ್ ಮಾಡಿಸ್ಬೇಕು. ಹಾಗಾಗಿ ಇದನ್ನು ನಾನು ಆಡಿಸೋದೇ ಇಲ್ಲ. ಮೂಮೆಂಟ್ ಮಾಡೋ ಅಷ್ಟರೊಳಗೆ ಕೈ ಕಾಲೆಲ್ಲ ನೋವಾಗುತ್ತೆ ಅವುಗಳನ್ನ ಕೂರಿಸ್ಕೊಂಡು. ಸೊ ಹಾಗಾಗಿ ಇನ್ನೊಂದು ಪ್ಲೇ ಏರಿಯಾ ಹತ್ರ ಕರ್ಕೊಂಡು ಹೋಗ್ತಿದ್ದೀವಿ. ಅಲ್ಲಿ ಸ್ವಿಂಗು ಎಲ್ಲ ಇದೆ. ಒಂದು 4 ಸೆಟ್ ಪ್ಲೇ ಏರಿಯಾ ಇದೆ ನೋಡಿ ಇಲ್ಲಿ. ಅದರ ಆಪೋಸಿಟಲ್ಲಿ ಬಂದು ಬ್ಯಾಡ್ಮಿಂಟನ್ ಆಡೋವಂಥದ್ದು, ಶಟಲ್ ಕಾಕ್ ಆಡೋವಂಥ ಒಂದು ಪ್ಲೇಸ್ ಇದೆ. ಸೊ ಇಲ್ಲಿ ಬಂದು ಎಲ್ಲ ರೀತಿಯಾದ ಫೆಸಿಲಿಟಿನೂ ಅವೈಲಬಲ್ ಇರುತ್ತೆ. ಸೊ ಇದು ಇವಾಗ ಅಪ್ಕಮಿಂಗ್ ಬರುವಂಥ ಪ್ರಾಜೆಕ್ಟ್ ಆಗಿರೋದ್ರಿಂದ ಬ್ಯಾಂಗ್ಳೂರಲ್ಲಿ ಏನು ಫೆಸಿಲಿಟಿ ಇರುತ್ತೋ ಅದೇ ಥರನೇ ಇಲ್ಲೂ ಕೊಟ್ಟಿದ್ದಾರೆ. ಓಕೆನೇ, ಚೆನ್ನಾಗೇ ಕೊಟ್ಟಿದ್ದಾರೆ. ಸೊ ನಾವು ಅವಾಗ ತೊಗೊಳ್ಬೇಕಾದ್ರೆ ಬಜೆಟಲ್ಲಿ ತುಂಬ ಚೆನ್ನಾಗಿ ಬಂತು. ಬಟ್ ಇವಾಗಿನ ರೇಟ್ ಅಂತೂ ತುಂಬ ಜಾಸ್ತಿ ಆಗಿದೆ. ಸೊ ತೊಗೊಳ್ಳೋದು ತುಂಬ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಇವ್ರನ್ನ ಸ್ವಲ್ಪ ಹೊತ್ತು ಆಟಾಡಿಸ್ಕೊಂಡು ಹಾಗೆ ಮನೆಗೆ ಕರ್ಕೊಂಡು ಹೋಗ್ಬಿಟ್ವಿ. ತುಂಬಾ ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ಸೊ ಇಲ್ಲಿ ಏನು ಅಂದರೆ ನಿಮಗೆ ಈ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕಂದ್ರೆ ಅಷ್ಟು ಖುಷಿ ಆಗುತ್ತೆ. ಅದೇ ಸೇಮ್ ಟೈಮ್ ನಾಯಿಗಳ ಕಾಟ ಜಾಸ್ತಿ ಇದೆ. ಇಲ್ಲೇನಂದರೆ ನಾಯಿಗಳು ಬೆಳೆಸೋರು ಏನು ಮಾಡ್ತಾರಂದರೆ ಆ ನಾಯಿಗಳಿಗೆಲ್ಲ ಊಟ ಹಾಕಿ ಇಟ್ಟಿರ್ತಾರೆ. ನನಗಂತೂ ತುಂಬ ಭಯ ಆಗುತ್ತೆ. ಎಷ್ಟೋ ವಿಷಯಗಳು ನೋಡ್ತಾ ಇರ್ತೀವಿ, ನಾಯಿಗಳು ಮಕ್ಳನ್ನ ಕಚ್ಚೋದು ಮಾಡೋದು ಅವೆಲ್ಲ. ಸೊ ನನಗೂ ತುಂಬ ಭಯನೇ. ಹಂಗಾಗಿ ಎಲ್ಲಿ ನಾಯಿಗಳಿಲ್ವೋ ಆ ಥರ ಕರ್ಕೊಂಡು ಹೋಗ್ತೀನಿ. ಅದ್ರ ಜೊತೆಗೆ ಈ ರೀತಿ ಬ್ಯಾಟ್ನ ಕೈಯಲ್ಲಿ ಇಟ್ಕೊಂಡೇ ಓಡಾಡ್ತಿರ್ತೀವಿ. ಏನಾದರೂ ಆ ಥರ ಆದರೆ ಬೇರೆ ವಿಧಿ ಇಲ್ಲ. ಸೊ ನಾಯಿಗಳನ್ನ ಅಟ್ಲೀಸ್ಟ್ ಹೊಡಿಯೋಕ್ಕಾದರೂ ಬೇಕು ಅನ್ನೋ ಭಯಕ್ಕೆ ಬ್ಯಾಟ್ ತೊಗೊಂಡು ಹೋಗ್ತಾ ಇರ್ತೀವಿ.
ಸೊ ಆಟ ಆಡಿ ಆಟಾಡಿ ಬಂದಮೇಲೆ ಮೇಡಮು ಮತ್ತು ಅವರು ಸರು ಇಬ್ಬರು ಮುದ್ದೆ ಮತ್ತು ಆ ಒಣಗಿದ ಮೀನು ಸಾಂಬಾರೇ ತಿಂದರು, ಟೇಸ್ಟಿಯಾಗಿ ತಿಂದ್ಕೊಂಡು. ಸೊ ಹಾಗೆ ಆವಾಗ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾವು ನೈಟ್ ಡಿನ್ನರ್ ಮುಗಿಸ್ಕೊಂಡ್ವಿ. ನನಗೆ ನೈಟ್ ಡಿನ್ನರು ದೋಸೆ ಮತ್ತು ಅದೇ ಸೇಮ್ ಒಣಗಿದ ಮೀನು ಸಾಂಬಾರು. ಈ ಒಣಗಿದ ಮೀನು ಸಾಂಬಾರಿಗೆ ನೀವು ಏನು ಕಾಂಬಿನೇಷನ್ ಹಾಕ್ಕೊಂಡು ತಿನ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye, take care.